ಹಾಯ್ ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದ್ಯೋತ್ನ ಅಂತ, ಮ್ಯೂಸಿಕ್ ಡೈರೆಕ್ಟರ್. ಸೊ ಈಗ ನಮ್ಮ ಕಿರಾತಕ 2 ಸಿನಿಮಾ ರಿಲೀಸ್ಗೆ ಸಿದ್ಧವಾಗಿದೆ. ನಾಳೆ ಬಿಡುಗಡೆ ಆಗ್ತಾ ಇದೆ. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರ್. ಒಂದು ಆ್ಯಕ್ಷನ್ ಎಂಟರ್ಟೈನರ್, ಎಲ್ಲಿ ನಿಮಗೆ ಒಂಚೂರು ಕೂಡ ಬೋರ್ ಹೊಡೆಯಲ್ಲ ಸಿನಿಮಾ. ಆ್ಯಂಡ್ ಸ್ಕ್ರೀನ್ ಪ್ಲೇ ರಪ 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 ಅಂತ ಹೋಗ್ತಾ ಇರುತ್ತೆ. ಆ್ಯಂಡ್ ಇದಕ್ಕೆ ನಾನು ಸಾಂಗ್ಸ್, BGM ಎರಡೂ ಮಾಡಿದ್ದೀನಿ, ಸೌಂಡ್ ಡಿಸೈನ್ ಕೂಡ ಮಾಡಿದ್ದೀನಿ. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ BGMಗೆ ಸ್ಕೋಪ್ ಇರಲಿ, ಪ್ರದೀಪ್ ರಾಜ್ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರೊಡಕ್ಷನ್ ಎಲ್ಲ ನಮ್ಮ ಬೈಂದೂರು ಸರ್ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎಲ್ಲಿ ಕೂಡ ಸಿನಿಮಾ ನಿಮಗೆ ಆ ಕ್ವಾಲಿಟಿ ಕಾಣಿಸ್ತಾ ಇರುತ್ತೆ ಎಲ್ಲ ಒಂದೊಂದು ಫ್ರೇಮಲ್ಲಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರ್. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರ್ ನೋಡಿ. ಸಿನಿಮಾ ಖಂಡಿತ ನಿಮಗೆ ಎಲ್ರಿಗೂ ಇಷ್ಟ ಆಗುತ್ತೆ ಸರ್.
ಇದು ಫಸ್ಟ್ ಫಿಲಮ್ ಸರ್?
ಇಲ್ಲ ಸರ್, ನಂದು ಆಲ್ಮೋಸ್ಟ್ 10 ಫಿಲ್ಮ್ಸ್ ಕ್ರಾಸ್ ಆಗಿದೆ. ಮುಂಚೆ ನಾನು ಗಜಾನನ ಗ್ಯಾಂಗ್, ತನುಜ ಸಿನಿಮಾ, ದೇವರಂತ ಮನುಷ್ಯ, ತುಂಬ ಸಿನಿಮಾಗಳು ಮಾಡಿದ್ದೀನಿ. ಆ್ಯಂಡ್ ಇದು ಈ ವರ್ಷ ನನಗೆ ಮೂರನೇ ರಿಲೀಸ್ ಸರ್.
ಹಾಂ.
ರೆಡಿ. ಎಲ್ರಿಗೂ ನಮಸ್ಕಾರ. ನಾನು ಸಹಿಷ್ಣು ಸಂಜಯ್ ಅಂತ ಯುವ ನಟ. ಸೊ ಈ ಬೈಂದೂರು ಪ್ರೊಡಕ್ಷನ್ನಲ್ಲಿ ಮೂಡಿ ಬಂದಿರಕ್ಕಂಥ ಈ ಕಿರಾತಕ 2 ಸಿನಿಮಾ ನಾಳೆ ಬೆಳಿಗ್ಗೆ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಕರ್ನಾಟಕದ ಎಲ್ಲ ಜನರು ಕನ್ನಡ ಸಿನಿಮಾನ ನೋಡಬೇಕು, ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಮೊದಲನೇದಾಗಿ ನಮ್ಮ ನಿರ್ದೇಶಕರನ್ನ ನಾನು ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಪ್ರದೀಪ್ ರಾಜ್ ಅವರು ತುಂಬ ಒಳ್ಳೊಳ್ಳೆ ಸಿನಿಮಾ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಕಿರಾತಕ ಅನ್ನೋ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದ್ದು ನಿಮಗೂ ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ಅದೇ ಪ್ಯಾಟರ್ನಲ್ಲಿ ಅಷ್ಟೇ ಅದ್ಭುತವಾಗಿ ಮೇಕಿಂಗ್ ಕೂಡ ಆಗಿದೆ, ಅಷ್ಟೇ ಅದ್ಭುತವಾಗಿ ಸಾಂಗ್ ಇದೆ, ಆರ್ಟಿಸ್ಟ್ಗಳು ಅಷ್ಟು ನೀಟಾಗಿ ಅದ್ಭುತವಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ದಯವಿಟ್ಟು ಇದೇ ಶುಕ್ರವಾರ ರಿಲೀಸ್ ಆಗ್ತಿದೆ ಸಿನಿಮಾ, ಎಲ್ಲರೂ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಬೈಂದೂರು ಕನ್ಸ್ಟ್ರಕ್ಷನಲ್ಲಿ ಮೂಡಿ ಬಂದಿರುವಂಥ ಸಿನಿಮಾ ಅದ್ಭುತವಾಗಿ ಯಾವ ಯಾವ ರೀತಿ ಅಂದರೆ ಪ್ರತಿ ಕ್ಷಣದಲ್ಲೂ ಕಷ್ಟ ಬಿದ್ದಿದ್ದಾರೆ, ಒಂದೊಂದು ಕ್ಷಣನೂ ಕಷ್ಟ ಬಿದ್ದು ಇಷ್ಟಪಟ್ಟು ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಸಿನಿಮಾನ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಮೀಡಿಯಾದವ್ರು ಎಲ್ಲರೂ ಜೊತೆಗೆ ನಿಂತಾಗ ಸಿನಿಮಾ ಗೆಲ್ಲೋದಕ್ಕೆ ಒಂದು ಅವಕಾಶ ಆಗುತ್ತೆ. ದಯವಿಟ್ಟು ನಮಗೂ ಆಗಿರಲಿ, ಯುವ ಕಲಾವಿದರಿಗಾಗಿರಲಿ, ಈ ಚಿತ್ರತಂಡಕ್ಕಾಗಿರಲಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Please support me. ನಾಳೆ ಬೆಳಿಗ್ಗೆ ರಿಲೀಸ್ ಆಗ್ತಿದೆ, ಎಲ್ಲರೂ ಥಿಯೇಟ್ರ್ ಬಂದು ಸಿನಿಮಾ ನೋಡಿ ದಯವಿಟ್ಟು ಪ್ಲೀಸ್.
ಎಲ್ಲ ನಮ್ಮ ಸಂಜೆ ಮಾತಾಡಿದ್ದಾರೆ.
ಪ್ರದೀಪ್ ಸರ್ ಆ್ಯಕ್ಚುಲಿ ಈ ಒಂದು ಇದಕ್ಕೆ ಮಿಸ್ ಮಾಡ್ಕೋತಾ ಇದ್ದೀವಿ. ಈ ಕಿರಾತಕ ಸಿನಿಮಾ ನನಗೆ ಸಿಕ್ಕಾಗ ನಾನು ನಿಜವಾಗ್ಲೂ ಆ ಲೆಗೆಸಿನ ಇದರಲ್ಲಿ ನೆಕ್ಸ್ಟು ತೊಗೊಂಡೋಗ್ಬೇಕು, ಅಂದರೆ ಸಿನಿಮಾ ಚೆನ್ನಾಗಿ ಮಾಡಬೇಕು ಅಂಥೇಳಿ ನನಗೆ ಕೂತ್ಕೊಂಡು ಮಾತಾಡಿಕೊಂಡು ಡಿಸ್ಕಸ್ ಮಾಡಿ ಫ್ಲೋರಿಗೆ ಹೋದಾಗ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಲೇ ಸಿನಿಮಾ ಆಗಬೇಕು ಅಂತೇಳಿ ಅವರು ನನಗೆ ಅವಕಾಶ ಕೊಟ್ಟಿದ್ದರು. ಅದನ್ನು ನಾನು ನನ್ನ ಶಕ್ತಿ ಮೀರಿ ಮಾಡಿದ್ದೀನಿ ಒಂದು. ಅದಾದಮೇಲೆ ನಮ್ಮ ಬೈಂದೂರು ಸರು ತುಂಬ ರಿಚ್ ಆಗಿ ಸಿನಿಮಾ ಬರಲಿ ಅಂತೇಳಿ ಅವತ್ತಿಂದನೂ ಅವರು ಇದು ಮಾಡಿಕೊಂಡ್ರು. ನಾನಾ ಕಾರಣಗಳಿದ್ದಾವೆ ಸಿನಿಮಾ ಲೇಟ್ ಆಗಿದ್ದಕ್ಕೆ. ಅದಾದಮೇಲೆ ಈ ಸಿನಿಮಾ ಕಂಪ್ಲೀಟ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ DI ಆಗಿ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಯೋಸೊತ್ತಿಗೆ ಅವ್ರಿಗೆ ಆರೋಗ್ಯ ಇದಾಯಿತು. ಇನ್ನೇನು ಅವಾಗೂ ಒಂದು ನಾವು ಇದು ಎರಡನೇ ಡೇಟ್ ಆ್ಯಕ್ಚುಲಿ ಅನೌನ್ಸ್ ಮಾಡ್ತಾರೆ. ಈ ಮುಂಚೆ ಈ ಹಿಂದೆನೂ ಅನೌನ್ಸ್ ಮಾಡಿದ್ವಿ, ಅವಾಗಲೇ ಬಿಟ್ಟಿದ್ದು ಟ್ರೈಲರ್ ಆ್ಯಕ್ಚುಲಿ ಅದು. ಸೊ ಆವಾಗ ಅವರು ರಿಲೀಸ್, ಆವಾಗ ಅವರು ಇದ್ದರು, ಅವರು ಆವಾಗ ರಿಲೀಸ್ ಆಗಿದ್ದಿದ್ರೆ ಇನ್ನೂ ಇದಾಗಿರೋದು. ಅದೇನೋ ಸಮ್ ರೀಸನ್ಸಿಂದ ಸ್ವಲ್ಪ ಆವಾಗ ಏನೋ ಇದಾಯಿತು, ಮುಂದೆ ಪೋಸ್ಟ್ಪೋನ್ ಆಯಿತು. ಈಗ ಮತ್ತೊಂದು ಸರಿ ಸಿನಿಮಾ ಇದಾಗ್ತಿದೆ, ರಿಲೀಸ್ ಆಗಿ ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಮಗಂತೂ ತುಂಬ ಖುಷಿ ಆಗ್ತಿದೆ. ಎಷ್ಟು ಸುಮಾರು ವರ್ಷದಿಂದ ನಾವು ಇದ್ರ ಮೇಲೆ ವರ್ಕ್ ಮಾಡ್ತಾನೆ ಬಂದಿದ್ದೀವಿ. ನೀವೇ ನೋಡಿದ್ದೀರಾ, ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು. ಇದು ನಿಮ್ಮೆಲ್ಲರ ಆಶೀರ್ವಾದ ಬೇಕಷ್ಟೇ ಇನ್ನಿದಕ್ಕೆ. Thank you.
ಎಲ್ಲರಿಗೂ ನಮಸ್ತೆ. ನಮ್ಮ ಪ್ರದೀಪ್ ಸಾರ್ಗೆ ಇವತ್ತು ನಮ್ಮೊಟ್ಟಿಗಿಲ್ಲ ಪ್ರದೀಪ್ ಸಾರು. ಇಲ್ಲಿ ಮೇಲೆ ನೋಡ್ತಾ ಇರ್ತಾರೆ ನಮ್ಮ ಪ್ರೊಡ್ಯೂಸರ್ನ, ಏನು ಮಾಡ್ತಾರೆ, ಸಿನಿಮಾ ರಿಲೀಸ್ ಮಾಡ್ತಾರೆ ಮಾಡಲ್ವಾ ಅಂತ. ಅದು ಧೈರ್ಯ ಮಾಡಿ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಹೆಲಿಕಾಪ್ಟ್ರಲ್ಲಿ ಬಂದಿದ್ದಾರೆ, ಇಳಿದಿದ್ದಾರೆ. ಇತ್ತಿಂದ ಫ್ಲೈಟಲ್ಲಿ ಹೋಗಬೇಕು ನಮಗೆ ಆಸೆ, ಏನು ಸರ್? ಆ ಥರ ಎಷ್ಟು ಜನ, ಎಷ್ಟು ಟೆಕ್ನಿಷಿಯನ್ಸು, ಇಷ್ಟು ಜನ ಅವ್ರ ಹತ್ರ ನಾವು ಅನ್ನ ತಿಂದಿದ್ದೀವಿ. ನಾವು ಒಂದು ಸಣ್ಣ ಪಾತ್ರ ಮಾಡಿದ್ದೀವಿ, ರಾಮನ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಇಷ್ಟು ಜನಕ್ಕೆ ಅನ್ನ ಹಾಕಿ ಸಾಕಿದ್ದಾರೆ. ಫಸ್ಟು ಅವ್ರಿಗೆ ಒಳ್ಳೇದಾಗಬೇಕು. ಆಮೇಲೆ ಸಿನಿಮಾ ಚೆನ್ನಾಗಿದ್ರೆ ಜನ ಆಟೋಮೆಟಿಕ್ ತಗೊಂಡೋಗಿ ಹೋಗ್ತಾರೆ. ನೋಡೋಣ, ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ, ಮಕ್ಳಿಗೆ ರಜೆ ಇದೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಅಂತ, ಸೊ ಮೈಸೂರು ಹುಡುಗ. ತುಂಬ ಖುಷಿ ಆಗುತ್ತೆ, ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ. ತುಂಬಾ ಎಷ್ಟು ಖುಷಿ ಆಗುತ್ತೆ ಅಂದರೆ, ಪ್ರದೀಪ್ ರಾಜ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಸೊ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇಡೀ ಟೀಮ್ಗೆ. So hero sir, heroine ma'am ಎಲ್ಲರೂ ಎಷ್ಟು ಆ ಸೆಟ್ಟಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲ ಅಂತಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಮನು ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾಳೆ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಒಳ್ಳೇದಾಗಲಿ, ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಕರ್ನಾಟಕದ ಎಲ್ಲ ಜನರು ಕನ್ನಡ ಚಿತ್ರರಂಗನ ಬೆಳೆಸಬೇಕು. ನಾಳೆ ದಿನ ರಿಲೀಸ್ ಇದೆ ಶುಕ್ರವಾರ. ಒಬ್ಬ ನಿರ್ದೇಶಕ ಇಲ್ಲದೆ ಇರೋ ಟೈಮಲ್ಲಿ ಸಿನಿಮಾನ ಥಿಯೇಟ್ರಿಗೆ ತರುವಂಥದ್ದು ತುಂಬ ಕಷ್ಟಕರವಾದ ಜರ್ನಿ. ಆ ಜರ್ನಿನ ನಮ್ಮ ನಿರ್ಮಾಪಕರಾದಂಥ ಬೈಂದೂರ್ ಸರು ತುಂಬ ಸಕ್ಸಸ್ಫುಲ್ ಆಗಿ ನಾಳೆ ದಿನ ಥಿಯೇಟ್ರಿಗೆ ಬರ್ತಿದ್ದಾರೆ, ತೊಗೊಂಬರ್ತಿದ್ದಾರೆ. ಸೊ ಹಾಗಾಗಿ ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ.
ಹಾಗೂ ಈ ಚಿತ್ರ ನಿರ್ಮಾಣಕ್ಕೆ ಬಳಸಿದ ತಂತ್ರಜ್ಞರು, ಕಲಾವಿದರು ಮತ್ತು ಟೆಕ್ನಿಷಿಯನ್ಸು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಈ ಒಂದು ಹೊಸ ಪ್ರೊಡ್ಯೂಸರ್ ಅಂತ ವಿಚಾರ ಮಾಡಿದ್ರೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಸೆನ್ಸಾರ್ ಶಿವು ಅವರು, ಅವ್ರ ಬಗ್ಗೆ ಮಾತಾಡೋಂಗೇ ಇಲ್ಲ. ನಮ್ಮನ್ನು ಏನಾದ್ರು ಈ ಮಟ್ಟಕ್ಕೆ ನಿಲ್ಲಿಸಿದಾರಂದರೆ ಅವರೇ. ಈ ಮಟ್ಟದಲ್ಲಿ ತಂದು ಈ ಸಿನಿಮಾ ರಿಲೀಸ್ ಮಾಡೋವಂಥ ತಾಕತ್ತು ಕೊಟ್ಟವರು ಅವರೇ. ಹಾಗಾಗಿ ಈ ಸಿನಿಮಾನ ಶಿವು ಅವ್ರಿಗೆ ಡೆಲಿಕೇಟ್ ಮಾಡೋದು ಚಲೋ ಏನೋ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಬಂದಿದ್ದಾರೆ, ಬಂದಿದ್ದಾರೆ. ಎಲ್ಲೋದ್ರೆ
ಸರ್ ಇಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದಾರೆ.
ಹಾಂ, ಫಸ್ಟ್ ನೋಡಿದ್ದೀನಿ. ಇಲ್ಲ ಇಲ್ಲ ಇಲ್ಲ, ಅದು ನೋಡಿ ಅನ್ನೋಕ್ಕಿಂತ ಇದೆಲ್ಲ ಏನೋ ಒಂದು, ನಾ ಬಿಸ್ನೆಸ್ ಮ್ಯಾನ್ ಅಲ್ಲ, ನನಗೇನೋ ಬಿಸ್ನೆಸ್, ಇದು ಒಂದು ಬಿಸ್ನೆಸ್ಸೇ, ಇಂಡಸ್ಟ್ರಿನೇ.
ಅದು ಬಿಸ್ನೆಸ್ ಚೆನ್ನಾಗಿತ್ತು, ಅದಕ್ಕೆ ಈ ಬಿಸ್ನೆಸ್ ಚೆನ್ನಾಗತ್ತೆ.
100% ಅದ್ರ ಬಗ್ಗೆ ಮಾತೇ ಇಲ್ಲ. ಥಿಯೇಟ್ರ್ ಅವರೇ ಕೇಳಿ ತೋರ್ತಾ ಇದ್ದಾರೆ ನಮ್ಮ ಸಿನಿಮಾನ, ಅದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಹೇಳಿ.
ಈಗ ಎಷ್ಟು ಥಿಯೇಟ್ರ್ ಬರ್ತಿದ್ದೀರಾ ಸರ್?
ಸುಮಾರು ಎಷ್ಟಾಗುತ್ತೆ? 80 ಥಿಯೇಟ್ರ್ ಆಗಿದೆ. ಅವರವರೇ, ನಾವೇನು ಅವ್ರಿಗೆ ಇದು ಮಾಡಿಲ್ಲ. ಶೇರು.
ಈಗ ನಿಮ್ಮ TV rates ಮತ್ತೊಂದೆಲ್ಲ ಆಗಿದೆಯಾ? ಸೇಫ್?
ಇನ್ನೂ ಆಗಿಲ್ಲ, ಇನ್ನೂ ಅದನ್ನ ಕೊಟ್ಟಿಲ್ಲ, ನಾವು ಕಾಯ್ತಾ ಇದ್ದೀವಿ ಇನ್ನೂ. ಅಷ್ಟೇ ಬೇಗ ಮಾರ್ಕೊಳ್ಳಿಕ್ಕೆ ನನಗೂ ಇಷ್ಟ ಇಲ್ಲ.
ಮಾಡಿಕೊಂಡ್ರೆ ಬೇಗ ಬೇಡಿಕೆ ಇದ್ದಾಗ.
ಬೇಡಿಕೆ ಇದ್ದಾಗ ಮಾಡ್ತೀವಿ, ಅಲ್ಲಿವರೆಗೆ ಮಾಡಲ್ಲ. ನಾವು ತೊಗೊಂಡೋದಾಗ ಯಾರೂ ರೆಸ್ಪಾನ್ಸ್ ಮಾಡಲ್ಲ ನಮಗೆ. ಯಾರು ಈ ಸಿನಿಮಾ ರಿಲೀಸ್ ಮಾಡ್ಕೊಂಬಂದ್ರಿ ಹೋಗ್ರಿ.
ಎಲ್ಲರಿಗೂ ಹಂಗೆ ಮಾಡ್ತಾರೆ.
ಹಾಂ, ಅವಾಗ ಏನಾಗುತ್ತೆ, ಈ ಪ್ರೊಡ್ಯೂಸರ್ ಬೆಳೆಯೋದು ಹೇಗೆ? ಇಂಡಸ್ಟ್ರಿಗೆ ಬಂದು ಏನೋ ಸಾಧಿಸ್ಬೇಕನ್ನೋರಿಗೆ ಅರ್ಧದಲ್ಲೇ ತುಳಿದಾಕ್ಬಿಡ್ತಾರೆ ಇವರು. ಅದರಿಂದ ಯಾವ ಪ್ರೊಡ್ಯೂಸರ್ ಹೊಸ್ದಾಗಿ ಬಂದರು ಅವ್ನು ಬರ್ತಿತ್ತು ಮನೆ ಮಠ ಮಾರ್ಕೊಂಡೇ ಹೋಗ್ಬೇಕು ನಮ್ಮನ್ನು ಬಿಟ್ಟರೆ. ಯಾಕಂದರೆ ನಮಗೆ ಬೇರೆ ಬಿಸ್ನೆಸ್ ಅದೇ, ವರ್ಷಕ್ಕೆ 36 ಲಕ್ಷ ಇನ್ಕಮ್ ಅದೇ. ಹಾಗಾಗಿ ನನಗೇನು ಆ ವ್ಯತ್ಯಾಸ ಅನ್ನಿಸ್ಲಿಲ್ಲ. 5 ವರ್ಷ ಆದರೂ ಬ್ಯಾಂಕಿಗೆ ಬಡ್ಡಿ ಕಟ್ಟಿದ್ದಷ್ಟೇ ಬಂತು. ಒಂದು 5 ಕೋಟಿಗೆ 4 ಕೋಟಿ ಬಡ್ಡಿನೇ ಕಟ್ಟಿದೆ
ಈ ಸಿನಿಮಾ ಮೇಲೆ 9 ಕೋಟಿ ಆಗೋಯ್ತು ಇದು.
ಈ ಸಿನಿಮಾ ಮೇಲೆ. 9 ಕೋಟಿ ಆಗೋಯ್ತು. ಇರಲಿ, ಅದು ಪ್ರಯತ್ನ ಪಡುವಾಗ ಏನೋ ಒಂದು ಆಗುತ್ತೆ. ಆದರೂ ಭಾಳ ಇಷ್ಟಪಟ್ಟು ಸಿನಿಮಾ ಮಾಡಿದೆ. ಅದನ್ನು ಪ್ರದೀಪ್ ರಾಜ್ ಅವರು ಚೆನ್ನಾಗಿ ಮುಗಿಸ್ಕೊಟ್ರು. ಅವ್ರ ತಮ್ಮನೂ ಬಂದರು, ಅವರು ನಮ್ಗೆ ಕೆಲಸ ಮಾಡಿಕೊಟ್ರು. ಆಮೇಲೆ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನನ್ನ ಹತ್ರ ಮತ್ತೇನೂ ಇಲ್ಲ. ಆದರೂ ಜನತೆಗೆ ಹೇಳೋದು ಒಂದೇ, ಇಂಥ ಒಂದು ಬಹಳ ಪ್ರಯತ್ನ ಪಟ್ಟು ಮಾಡಿದಂಥ ಚಿತ್ರವನ್ನು ಕನ್ನಡ ಚಿತ್ರರಂಗಕ್ಕೆ, ಚಿತ್ರಮಂದಿರಕ್ಕೆ ಬಂದು ನೋಡಿ, ಹರಿಸಿ, ಹಾರೈಸಿ, ಪ್ರೊಡ್ಯೂಸರ್ಗಳನ್ನ ಬೆಳೆಸಿ, ನೀವು ಅದನ್ನು ನಮ್ಮಿಂದ ಖುಷಿ ಪಡಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ.
ಸರ್, ಈ 5 ಕೋಟಿ ಹೆಂಗೆ ಖರ್ಚಾಯ್ತು ಸರ್ ಇದಕ್ಕೆ?
ಅಲ್ಲ ಅಲ್ಲ ಸರ್,
ಹಾಂ,
5 ಕೋಟಿ ಇದ್ರಲ್ಲ, ಯಾಕೆ ಖರ್ಚಾಯ್ತು 5 ಕೋಟಿ?
ಅದು ಹಂಗೆ ಆಯಿತು, ಅದು ಹೇಳೋದು ಬೇಡ. ಫಸ್ಟ್ ಬಂದ ಪ್ರೊಡ್ಯೂಸರ್ ಬಂದಾಗ ಅವ್ನಿಗೆ ಏನು ಅನುಭವ ಆಗ್ತದೆ ಅವನ್ನೆಲ್ಲ ಹೇಳ್ಕೊಂತ ಹೋದರೆ
ಏನು ದೊಡ್ಡ ಸ್ಟಾರ್ ಕಾಸ್ಟ್ ಇಲ್ಲ, ಏನಿಲ್ಲ, 5 ಕೋಟಿ.
ಸ್ಟಾರ್ ಕಾಸ್ಟ್ ಇಲ್ಲ, ಅದೇ ಹಂಗೆ, ಅದೇನೋ ಹೇಳಲಿಕ್ಕಾಗಲ್ಲಲ್ಲ.
ಅದೇನು ಗೊತ್ತಾ ಸರ್, ರಿಲೀಸ್ ಒಂದು ಈ ವಾರ ಅಲ್ವಾ?
ಹೌದು
ಈ ಸಿನಿಮಾ ರಿಲೀಸ್ ಆಗ್ತದೆ ಅಂತ ಗೊತ್ತಾ, ಈ ಪ್ರಚಾರಕ್ಕೆ ಬಂದೇ ಇವತ್ತು ನೀವು ಪ್ರೆಸ್ ಮೀಟ್ ಮಾಡಿರೋದು.
ಹೌದು ಹೌದು, ಆಗಿಲ್ಲ ಆಗಿಲ್ಲ
ಈ ಹಿಂದೆ ಕೂಡ ಯಾವುದೇ ಪ್ರೆಸ್ ಮೀಟ್ಗಳು ಆಗಿಲ್ಲ ಅಲ್ವಾ? ಏನಾಗುತ್ತೆ ಅಂದರೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿರೋರಿಗೆ ಓಪನಿಂಗ್ ತೊಗೊಳ್ಳೋದು ಅಷ್ಟೇ ಇಂಪಾರ್ಟೆಂಟು, ನಿಮ್ಮ ಪ್ರಚಾರನೇ ಕಾಣಲಿಲ್ವಲ್ಲ ಅಂತ ಒಂದು ಯೋಚನೆ.
ಪ್ರಚಾರನೇ ಇಲ್ಲದೆ ಹೆಂಗೆ ಪ್ರಚಾರ, ಹೆಂಗೆ ರಿಲೀಸ್ ಮಾಡ್ತಾ ಇದ್ದೀರಾ ನೀವು?
ಅಲ್ಲ, ನಾವು ನನಗೊಂಥರ ಏನೋ ಒಂದು ಕಾನ್ಫಿಡೆನ್ಸು, ನಮಗೇನೋ ಹೆಲ್ಪ್ ಆಗುತ್ತೆ. ಆ ಡೇಟ್ ನನಗೆ ಕನ್ಫರ್ಮ್ ಆಯಿತು.
ಅಲ್ಲ ಸರ್, ಈಗ ಜನಕ್ಕೆ ಗೊತ್ತಾಗಬೇಕಲ್ಲ ಸಿನಿಮಾ ಬರ್ತಾ ಇದೆ ಅಂತ.
ಗೊತ್ತಾಗೇನಲ್ಲ ಅಷ್ಟೊಂದು ಥಿಯೇಟ್ರ್ ಅವ್ರು ತೊಗೊಂಡಿದ್ದು.
ಥಿಯೇಟ್ರವ್ರು ಬೇರೆ, ಜನಗಳು ಬೇರೆ ಸರ್.
ಜನ ಇಷ್ಟ, ಅದು ಟ್ರೈಲರ್ ನಡೀತಾನೆ ಇತ್ತಲ್ಲ, 4 ವರ್ಷದಿಂದ ಟ್ರೈಲರ್ ನಡೀತಾನೆ ಇತ್ತು.
ಟೋಟಲಿ ಎಷ್ಟು ವರ್ಷ ಆಯ್ತು ಇದು ಶುರು ಆದಾಗಿಂದ ಈಗ?
ಸಾಧಾರಣ ನಾನು 3.5 ವರ್ಷ. ಕರೋನಾ ಬಂದು 1 ವರ್ಷ ಇದಾಯಿತು. ಈ ನಂದಿನಿ ಹಾಡು ಕರೋನಾದಲ್ಲೇ ಮಾಡಿದ್ದು ನಾವು. ನಂದಿನಿ ಹಾಡು ಕರೋನಾದಲ್ಲೇ ಶೂಟ್ ಮಾಡಿದ್ವಿ.
ಪ್ರದೀಪ್ ಅವ್ರು ಬದುಕಿದ್ದಾಗ ಯಾಕೆ ಸಿನಿಮಾ ರಿಲೀಸ್ ಮಾಡಲಿಲ್ಲ?
ಅಲ್ಲ, ಅವರು ಮಾಡಿದ್ದೇ ಆವಾಗ. ಲಾಸ್ಟ್ ಟೈಮ್ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗ್ಬೇಕಾದ್ರೆ ಸಿನಿಮಾ ಕಂಪ್ಲೀಟ್ ಆಯಿತು.
Post production.
Post ಪ್ರೊಡಕ್ಷನಲ್ಲಿ.
ಪಾಂಡಿಚೇರಿನಲ್ಲಿ ಇರೋರು.
ಹಾಂ, ಎಲ್ಲ ಇಲ್ಲೇ ಇದ್ದರು, ಬೆಂಗಳೂರಿನಲ್ಲೇ ಇದ್ದರು, ಲೂಪ್ ಸ್ಟುಡಿಯೋದಲ್ಲೇ ಮಾಡ್ತಾಯಿದ್ರು ಕೆಲಸ. ಲಾಸ್ಟ್ ಅವ್ರಿಗೆ ಇನ್ನು ಜಾಸ್ತಿ ಆದಾಗ ಪಾಂಡಿಚೇರಿಗೆ ಕರ್ಕೊಂಡು ಹೋದ್ರು. ಹಾಗಾಗಿ ಅದು ಸ್ವಲ್ಪ ಈಗ ಡಿಲೇ ಆಗ್ತಾ ಹೋಯ್ತು ಅಷ್ಟೇ ಬಿಟ್ಟರೆ ಬೇರೆ ಏನೂ ಇದರಿಂದ ಇಲ್ಲ. ಮತ್ತು ಈಗ ನಾವು ಇದಕ್ಕೆ ಬಂದಿದ್ದೀವಿ ಅಂದರೆ ಕಷ್ಟ ಸುಖ ಅನುಭವಿಸೋದೆ. ಬಿಸ್ನೆಸ್ ಅಂದ್ಕೂಡಲೇ ಅದೇನು ಹೊಸದಲ್ಲ ಅಲ್ಲ.
ಬರೀ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ.
ನಮ್ದು ಕನ್ಸ್ಟ್ರಕ್ಷನ್ ಫೀಲ್ಡ್ ಇದೆ, ರಿಯಲ್ ಎಸ್ಟೇಟ್ ಇದೆ, ಎಗ್ರಿ ಇದೆ, ಅಗ್ರಿಕಲ್ಚರ್ ಇದೆ.
ತಡ್ಕೋತೀರ ಬಿಡಿ.
ಅದಕ್ಕೆ ಅಷ್ಟು ಧೈರ್ಯವಾಗಿ ನಿಂತು ಇದನ್ನ. ನನಗೆ ಸುಮಾರಾಗಿ ಬಾಡಿಗೆನೇ ಒಂದು 5-6 ಲಕ್ಷ ಬರುತ್ತೆ ಸಿರ್ಸಿ ಊರಲ್ಲಿ. ಹಾಗಾಗಿ ನಮಗೇನು ದೇವ್ರು ಕಡಿಮೆ ಮಾಡಲಿಲ್ಲ,
ಸಾಕು, ನೀವು ಮಿಕ್ಕಿದೆಲ್ಲ ಹೇಳ್ಬೇಡಿ.
ಸಾಕಲ್ಲ.
ಆಯ್ತು, ಆರಾಮ.